ಹಂದಿಗನೂರು, ಮೇಲ್ಮುರಿ ಹಾಗೂ ಬೈರಾಪುರ ತ್ರಿಪುರ ಗ್ರಾಮಗಳ ಪ್ರಾಥಮಿಕ ಕೃಷಿ ಪತ್ತಿನ ವಿವಿಧೋದ್ದೇಶಗಳ ಸಹಕಾರ ಸಂಘದ ಚುನಾವಣೆಯಲ್ಲಿ ಮುತ್ತಣ್ಣ ಚನ್ನಬಸಪ್ಪ ಚುರ್ಚಿ ಭರ್ಜರಿ ಜಯಭೇರಿಯನ್ನು ಗಳಿಸಿದ್ದಾರೆ.
ಇವತ್ತಿನ ಹಂದಿಗನೂರು, ಮೇಲ್ಮರಿ, ಬೈರಾಪುರ ಗ್ರಾಮಗಳ ವಿವಿಧೋದ್ದೇಶಗಳ ಸಹಕಾರಿ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಮೂರು ಗ್ರಾಮದ ಜನರು ನಮಗೆ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ನಮ್ಮನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತಂದಿದ್ದಾರೆ. ಆದ್ದರಿಂದ ಆ ಮೂರು ಗ್ರಾಮಗಳ ಒಂದು ರೈತರು, ಮತದಾರ ರೈತರಿಗೆ, ಮತದಾರ ಸದಸ್ಯರಿಗೆ ನಾನು ತುಂಬ ಹೃದಯ.
ತದನಂತರ ಮಾತನಾಡಿ, ಗೆಲುವಿಗೆ ಕಾರಣರಾದ ಎಲ್ಲ ರೈತ ಮತದಾರರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ, ಅವರ ವಿಶ್ವಾಸ ಹಾಗೂ ಅವರ ಬೇಡಿಕೆಗೆ ಅನುಗುಣವಾಗಿ ಕಾರ್ಯಸನ್ನದ್ಧರಾಗಿ ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಬರುವೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಂಬಣ್ಣ ಶಿವಪ್ಪ ಅರಳಿ, ಮಹಂತೇಶ್ ಶ್ರೀ ಕಳ್ಳಿಹಾಳ್, ಶ್ರೀಮತಿ ಪಾರವ್ವ ಚನ್ನಬಸಪ್ಪ ಅರಳಿ, ಫಕೀರೇಶ್ ಯಲ್ಲಪ್ಪ ಹಟ್ಟಿ, ಗುರುರಾಜ್ ನಾವಲಿ, ಶಿವಪ್ಪ ತಳವಾರ್ ಸಹಕಾರಿ ಚುನಾವಣೆಯಲ್ಲಿ ಜಯಗಳಿಸಿದ್ದಾರೆ. ಪ್ರಮುಖ ಮುಖಂಡರಾದ ನಾಗರಾಜ್ ನೀಲಪ್ಪ ಮಡಿವಾಳರ್, ಮಾರುತಿ ಉಚ್ಚಪ್ಪ ಕರ್ಜಿಗಿ, ಶಿವಾನಂದ್ ಅರಳಿ ಮೇಲ್ಮುರಿ ಮತ್ತು ಹಂದಿಗನೂರು ಬೈರಾಪುರ ಗ್ರಾಮದ ಸಮಸ್ತ ನಾಗರಿಕರು ಭಾಗವಹಿಸಿದ್ದರು. 9 live news, Haveri.